ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳಿಕೊಳ್ಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ರಾಯರ ಒಂದು ಮಂತ್ರಾಕ್ಷತೆಯ ಮಹಿಮೆ ಬಗ್ಗೆ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಒಂದು ಮಂತ್ರಾಕ್ಷತೆ ಅನ್ನುವಂತಹದ್ದೇ ಒಂದು ಪವಿತ್ರವಾದಂತಹ ಅದನ್ನು ನಾವು ಮಂತ್ರಾಕ್ಷತೆ ಅಂತ ಕರಿತೀವಿ. ಮಂತ್ರಗಳಿಂದ ಒಂದು ತಯಾರು ಮಾಡಿ ಅದನ್ನು ಒಂದು ಅಕ್ಷತೆಯ ರೂಪದಲ್ಲಿ ನಮಗೆ ಕೊಡ್ತಾರೆ ನೋಡಿ. ಆ ಒಂದು ಮಂತ್ರಾಕ್ಷತೆ ಎನ್ನುವಂಥದ್ದು ಒಂದು ಪವಿತ್ರವಾಗಿರುವಂತಹದ್ದು. ಅದು ನಮಗೆ ಒಂದು ರಾಯರ ಆಶೀರ್ವಾದದ ಮೂಲಕ ನಮ್ಮ ಮನೆಗೆ ಅಥವಾ ನಮಗೆ ಸಿಕ್ತು ಅಂತಂದರೆ ತುಂಬಾ ನಾವೊಂದು ಅದೃಷ್ಟ ಮಾಡಿದ್ದೀವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ರಾಯರ ಆಶೀರ್ವಾದ ಇರುವಂತಹ ಈ ಮಂತ್ರಾಕ್ಷತೆಯಿಂದ ಇದನ್ನು ನಾವು ಸಾಮಾನ್ಯವಾಗಿ ನಾವು ಬೇರೆ ಯಾವುದೇ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಒಂದು ಹೂವಿನ ಪ್ರಸಾದ, ಆಮೇಲೆ ತೀರ್ಥ ರೂಪದಲ್ಲಿ ಪ್ರಸಾದವಾಗಿ ಕೊಡ್ತಾರೆ. ಆದರೆ ರಾಯರ ಮಠಗಳಲ್ಲಿ, ಮಂತ್ರಾಲಯದಲ್ಲಿ ಒಂದು ತೀರ್ಥನೂ ಕೊಡ್ತಾರೆ, ಹೂವಿನ ಪ್ರಸಾದನೂ ಕೊಡ್ತಾರೆ, ಅದ್ರ ಜೊತೆಗೆ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಏಕೆ ಅಂದರೆ ಒಂದು ಮಂತ್ರಾಕ್ಷತೆ ಅನ್ನುವಂತಹದ್ದರಲ್ಲಿ ಅಂತಹ ಒಂದು ಶಕ್ತಿ ಇದೆ. ಮಂತ್ರಾಕ್ಷತೆಯಲ್ಲಿ ಸ್ವತಃ ರಾಯರ ಆಶೀರ್ವಾದ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರಾಕ್ಷತೆಯನ್ನು ನಮಗೆ ಒಂದು ನಾವೊಂದು ರಾಯರ ಮಠಗಳಿಗೆ ಹೋದಾಗ ಕೊಟ್ಟಾಗ ನಾವೊಂದು ಆ ಒಂದು ಮಂತ್ರಾಕ್ಷತೆಯನ್ನು ಯಾವುದೇ ಕಾರಣಕ್ಕೂ ಸ್ನೇಹಿತರೆ, ತುಂಬ ಪವಿತ್ರವಾಗಿರುವಂಥ ವಸ್ತು, ಅದನ್ನು ನಾವು ಎಲ್ಲಂದರಲ್ಲಿ ಬೀಳಿಸೋದಾಗಿರ್ಬೋದು ಅಥವಾ ಅವ್ರು ಕೊಟ್ಟ ತಕ್ಷಣವೇ ಅಲ್ಲೇ ಎಲ್ಲಾದ್ರೂ ಇಟ್ಬಿಟ್ಟು ಬರೋದು ಅಥವಾ ಅಲ್ಲಿ ಒಂದು ರಾಯರ ಫೋಟೋಕ್ಕೆ ಹಾಕುವುದು, ಈ ರೀತಿಯೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಈ ಒಂದು ಮಂತ್ರಾಕ್ಷತೆಯನ್ನು ಕೊಟ್ಟ ಮೇಲೆ ನಾವು ಒಂದೆರಡು ಕಾಳನ್ನು ಬಾಯೊಳಗಡೆ ಹಾಕ್ಕೊಂಡು ಎರಡು ಕಾಳನ್ನು ನಮ್ಮ ನೆತ್ತಿಯ ಮೇಲ್ಗಡೆ ಹಾಕ್ಕೊಳ್ಬೇಕು. ನೆತ್ತಿಯ ಮೇಲಂದರೆ ಸುಮ್ಮನೆ ಮೇಲಿಂಗೆ ಹಾಕೊಳ್ಳೋದಲ್ಲ, ಅದನ್ನು ಕೂದಲಿನ ಮಧ್ಯದಲ್ಲಿ ಸಿಗಿಸ್ಕೋಬೇಕು ಬೀಳದೆ ರೀತಿಯಲ್ಲಿ. ಆಮೇಲೆ ನಮಗೆ ಕಾಣದೆ ಬಿದ್ದರೆ ಪರವಾಗಿಲ್ಲ, ಆದರೆ ನಮ್ಮ ಕಣ್ಣಿಗೆ ಕಾಣೋ ಹಾಗೆ ಬಿದ್ದಾಗ ಅದನ್ನು ತುಳಿಯೋದಕ್ಕೆ ಆ ಥರ ಎಲ್ಲ ಹೋಗಬಾರ್ದು. ಆಮೇಲೆ ಇದನ್ನು ಬೇರೆಯವರೆಲ್ಲ ತುಳಿಯೋದಕ್ಕೂ ಸಹ ನಾವು ಬಿಡಬಾರ್ದು. ಏಕೆ ಅಂದರೆ ರಾಯರ ಮಠದಲ್ಲಿ ಕೊಟ್ಟಾಗ ಅದನ್ನು ನಾವು ಏನು ಮಾಡಬೇಕು ಅಂದರೆ ಅದನ್ನು ಒಂದು ಎರಡು ಕಾಳು ಬಾಯೊಳಗಡೆ ಹಾಕೊಂಡು ಒಂದು ಎರಡು ಕಾಳು ನೆತ್ತಿಯ ಮೇಲೆ ಇಟ್ಕೊಂಡು ಇನ್ನು ಉಳಿದಿರುವಂಥದ್ದನ್ನು ಒಂದು ಬಟ್ಟೆಯಲ್ಲಿ ಒಂದು ಬಿಳಿ ಕರ್ಚಿಪ್ ಆಗಿರ್ಬೋದು ಅಥವಾ ನಮ್ಮ ಹತ್ರ ಕರ್ಚಿಪ್ ಇಲ್ಲ ಅಂದ್ಕೊಳ್ಳಿ, ಅದನ್ನು ಒಂದು ಪೇಪರಲ್ಲಿ ಒಂದು ಕ್ಲೀನಾಗಿ ತೊಗೊಂಡು ಬಂದು ನಮ್ಮ ಮನೆಯಲ್ಲಿ ಒಂದು ಗಾಳಿ ಆಡದೇ ಇರುವಂಥ ಡಬ್ಬಿಯಲ್ಲಿ ಅದನ್ನ ಹಾಗೇನೆ ನಮ್ಮ ಮನೆಯಲ್ಲಿ ಇಟ್ಬಿಟ್ಟು ರಾಯರ ಮನೆಯಲ್ಲಿ ರಾಯರ ಫೋಟೋ ಇದ್ದರೆ ಅದರ ಮುಂದೆ ಇಟ್ಟು ಪೂಜೆ ಮಾಡಿ, ಇಲ್ಲಾಂದರೆ ದೇವ್ರ ಮನೆಯಲ್ಲಿ ಇಡೀ. ತುಂಬಾ ಪವಿತ್ರ ಆಗಿರುವಂತಹ ಒಂದು ಮಂತ್ರಾಕ್ಷತೆ. ಈ ಮಂತ್ರಾಕ್ಷತೆ ಅನ್ನುವಂಥದ್ದು ನಮ್ಮ ಮನೆಯಲ್ಲಿದ್ದರೆ ತುಂಬ ಅಂದರೆ ತುಂಬಾ ಇದರ ಮಹಿಮೆ ಅಂತ ಹೇಳ್ಬೋದು. ಶತ್ರು ಭಯ ಇರುವುದಿಲ್ಲ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುವುದಿಲ್ಲ ಅಂತ ಹೇಳ್ಬೋದು. ಮನೆಯಲ್ಲಿ ನಮ್ಮ ಮನೆಗೇನಾದರೂ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅಥವಾ ದೃಷ್ಟಿದೋಷ ಈ ರೀತಿಯಾಗಿದ್ದರೆ, ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಖಂಡಿತವಾಗಿಯೂ ಅದು ದೂರ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನಾವು ಎಲ್ಲಿಗಾದ್ರೂ ಹೋಗುವಾಗ, ಏನೇ ಒಂದು ಕೆಲಸಕ್ಕೆ ಹೊರಗಡೆ ಹೋಗುವಾಗ ಮಂತ್ರಾಕ್ಷತೆ ನಮ್ಮ ಮನೆಯಲ್ಲಿ ಇತ್ತು ಅಂದರೆ ಎರಡು ಕಾಳು ಮಂತ್ರಾಕ್ಷತೆನ ಬಾಯೊಳಗಡೆ ಹಾಕ್ಕೊಂಡು ರಾಯರನ್ನು ನೆನಪು ಮಾಡಿಕೊಂಡು ರಾಯರಿಗೆ ಕೈ ಮುಗಿದು ಎರಡು ಕಾಳು ಬಾಯೊಳಗಡೆ ಹಾಕ್ಕೊಂಡು, ಎರಡು ಕಾಳು ನಮ್ಮ ತಲೆಯ ಮೇಲೆ ಹಾಕ್ಕೊಂಡು, ಹಾಗೆ ಒಂದು ಸ್ವಲ್ಪನೇ ನಾವು ಮಂತ್ರಾಕ್ಷತೆನ ನಮ್ಮ ಜೊತೆಗೆ ತಗೊಂಡು ಹೋಗಬೇಕು. ಅಂದರೆ ಪೇಪರಲ್ಲಾದರೂ ಸರಿ, ಪೇಪರಲ್ಲಿ ಇಲ್ಲ ಅಂದರೆ ಒಂದು ಚಿಕ್ಕ ಒಂದು ಬಟ್ಟೆಯಲ್ಲಿ ಗಂಟು ಥರ ಕಟ್ಕೊಂಡು ಅದನ್ನು ನಮ್ಮ ಪರ್ಸಲ್ಲಿ ಅಥವಾ ನಮ್ಮ ಗಂಡು ಮಕ್ಕಳಾದರೆ ಜೇಬಲ್ಲಿ ಇರಿಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ನಾವು ಹೋಗಿರುವಂಥ ಕೆಲಸ ಕಾರ್ಯಗಳು ಯಾವುದೇ ರೀತಿಯಾದಂತಹ ನಿರ್ವಿಘ್ನವಾಗಿ ಒಂದು ವಿಘ್ನಗಳಿಲ್ದಲೇ ನಡೀತವೆ ಅಂತಲೇ ಹೇಳ್ಬೋದು. ಇನ್ನೇನು ಮಾಡಬೇಕು ಅಂದರೆ, ಆ ಮಂತ್ರಾಕ್ಷತೆ ಕೊಟ್ಟಾಗ ನಾವು ನಮ್ಮ ಮನೆಯಲ್ಲಿ ತುಂಬಾ ನೆಗೆಟಿವಿಟಿ ಇದೆ, ಮನೆಯಲ್ಲಿ ಕಿರಿಕಿರಿ, ಜಗಳ, ಸಾಲದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಈ ರೀತಿಯಲ್ಲಿ ಆರೋಗ್ಯ ಸಮಸ್ಯೆ ಇದೆ ಅನ್ನುವಂಥವ್ರು ನಮ್ಮ ಮನೆಯ ಮೇನ್ ಡೋರಿಗೆ ಅಂದರೆ ಒಳಭಾಗದಲ್ಲಿ ನಾವು ಏನು ಅಂತ್ರಕಾಯಿ, ತೀರ್ಥಕಾಯಿ ಅಂತ ಮನೆಯ ಒಳಗಡೆ ಕಟ್ತೀವಿ ನೋಡಿ, ಆಮೇಲೆ ಅಲೋವೇರಾ ಅದನ್ನೆಲ್ಲ ಕಟ್ತೀವಿ ನೋಡಿ, ಲೋಳೆ ಸರ, ಅದನ್ನು ಆ ಒಂದು ಜಾಗದಲ್ಲಿ ಒಂದು ಬಿಳಿಯ ಬಟ್ಟೆಯಲ್ಲಿ ಗಂಟು ರೀತಿಯಲ್ಲಿ ಕಟ್ಟಿಬಿಟ್ಟು ನಮ್ಮ ಮೇನ್ ಡೋರಿಗೆ ನಾವು ಅದನ್ನು ಹಾಕಿದಾಗ ನಾವು ಒಳಗಡೆ ಹೊರಗಡೆ ಹೋಗುವಾಗ ಒಂದು ರಾಯರ ಆಶೀರ್ವಾದ ಇರುತ್ತದೆ ಅಂತ ಹೇಳ್ಬೋದು. ರಕ್ಷಣೆ ನಮಗಿರುತ್ತದೆ. ರಾಯರು ನಮ್ಮ ಮನೆಯಲ್ಲಿ ಒಂದು ರಕ್ಷಣೆಯನ್ನು, ನಮ್ಮ ಮನೆಗೆ ಒಂದು ರಕ್ಷಣೆಯನ್ನು ನೀಡ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಒಂದು ಮಹಿಮೆ ಇರುವಂತಹ ಮಂತ್ರಾಕ್ಷತೆಯನ್ನು ಒಂದು ಗೌರವದಿಂದ ನಾವು ಭಕ್ತಿಯಿಂದ ಅದನ್ನು ಒಂದು ಪಡ್ಕೊಂಡು ಗೌರವವನ್ನು ಒಂದು ಕೊಟ್ಬಿಟ್ಟು ನಾವು ಅದನ್ನ ಒಂದು ಬಳಸ್ಕೋಬೇಕು ಅಂತ ಹೇಳ್ಬೋದು ಸ್ನೇಹಿತರೆ. ರಾಯರ ಮಂತ್ರಾಕ್ಷತೆ ಅನ್ನುವಂಥದ್ದು ನಮ್ಮ ಮನೆಯಲ್ಲಿದ್ದರೆ ನಾವೇ ಪುಣ್ಯವಂತರು, ನಾವೇ ಒಂದು ಅದೃಷ್ಟವಂತರು ಅಂತ ಹೇಳ್ಬೋದು. ರಾಯರ ಮಂತ್ರಾಕ್ಷತೆಗೆ ಅಷ್ಟೊಂದು ಶಕ್ತಿ ಇದೆ. ನಮ್ಮಲ್ಲಿರುವಂತಹ ದುಃಖಗಳನ್ನೆಲ್ಲ ದೂರ ಮಾಡುತ್ತೆ. ನೆಗೆಟಿವಿಟಿ ಏನೇ ಇದ್ದರೂ ಸಹ ಅದು ದೂರ ಆಗುತ್ತೆ. ಮನೆಯಲ್ಲಿ ನಾವು 15 ದಿನಕ್ಕೆ ಒಂದು ಸಾರಿ ಅಥವಾ ವಾರಕ್ಕೆ ಒಂದು ಸಾರಿ ಮನೆಯಲ್ಲಿ ಅಲ್ಲಲ್ಲಿ ಆ ಮೂಲೆಗಳಲ್ಲೆಲ್ಲ ಎರಡೆರಡು ಕಾಳು ಅದನ್ನ ಏನು ಮಂತ್ರಾಕ್ಷತೆಯನ್ನು ಹಾಕೊಂಡು ಬಂದಾಗ ಆಮೇಲೆ ನಮ್ಮ ಮನೆಯಲ್ಲಿ ಎಂಥದ್ದೇ ಒಂದು ಏನೇ ಒಂದು ನಕಾರಾತ್ಮಕ ಶಕ್ತಿ ಇರಲಿ, ನೆಗೆಟಿವ್ ಎನರ್ಜಿ ಇರಲಿ, ಅದೆಲ್ಲ ಕಡಿಮೆ ಆಗುತ್ತೆ. ಯಾರು ಏನೇ ಮಾಡಿಸಿದ್ರು ನಮಗೇನು ತಟ್ಟೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಒಂದು ಶಕ್ತಿಯುತವಾದಂತಹ ಒಂದು ಮಂತ್ರಾಕ್ಷತೆಯನ್ನು ನಾವು ನಮ್ಮ ಮನೆಯಲ್ಲಿ ಇರಿಸ್ಕೊಂಡಾಗ ತುಂಬಾ ಒಂದು ಒಳ್ಳೆಯದಾಗುತ್ತದೆ ಅಂತಲೇ ಹೇಳ್ಬೋದು. ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವರು ಮಂತ್ರಾಕ್ಷತೆಯನ್ನು ಬಾಯಲ್ಲಿ ಪ್ರತಿನಿತ್ಯ ಎರಡೆರಡು ಕಾಳನ್ನು ಹಾಕೊಳ್ತಾ ಬಂದರೆ ಆರೋಗ್ಯ ಸಮಸ್ಯೆಯನ್ನು ಸಹ ಒಂದು ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು. ಈ ಒಂದು ಮಂತ್ರಾಕ್ಷತೆ ಅನ್ನುವಂಥದ್ದನ್ನ ನೀವೆಲ್ಲೇ ಒಂದು ಮಠಗಳಿಗೆ ಹೋದಾಗ ತೊಗೊಂಡು ಬಂದು ಅದನ್ನು ಭಕ್ತಿಯಿಂದ ಒಂದು ಕಾಳಜಿಯಿಂದ ಅದನ್ನು ಒಂದು ಡಬ್ಬಿ ಒಳಗಡೆ ಹಾಕಿಬಿಟ್ಟು ಅದನ್ನು ಪೂಜೆಯನ್ನು ಮಾಡಿ ಮನೆಯೊಳಗಡೆ ಇಟ್ಬಿಟ್ಟು ನೀವು ಸಹ ಉಪಯೋಗಿಸ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಒಂದು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಆ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ.